ಲಿಂಗಾಯ ನಮಃ. ಯತ್ನಾಳ್ ಅವರು, ನಾವು ಅವರಿಗೆ ಬಸವನಗೌಡ್ರ ಯತ್ನಾಳ್ ಅನ್ನಂಗಿಲ್ಲ, ಯತ್ನಾಳ್ ಆತ. ಆ ಯತ್ನಾಳ್ ಅವರು ಬೀದರಕ್ಕೆ ಬಂದಾಗ, ಇಪ್ಪತ್ತೈದನೇ ತಾರೀಕು ಬೀದರಕ್ಕೆ ಬಂದಾಗ ಬಸವಣ್ಣನವರು ಹೊಳೆ ಹಾರಿದರು ಅನ್ನುವಂತಹ ಶಬ್ದವನ್ನ ಬಳಸ್ತಾ ಇದ್ದಾರೆ. ಆದ್ರೆ ಆ ಯತ್ನಾಳ್ ಅವರಿಗೆ ನಿಜವಾಗ್ಲೂ ಕೂಡ ಲಿಂಗೈಕ್ಯ ಅಂದ್ರೆ ಹೇಗೆ ಲಿಂಗೈಕ್ಯರಾಗ್ತಾರೆ ಶರಣರು ಅನ್ನೋದು ಗೊತ್ತಿಲ್ಲ, ಆದ್ರ ಪರಿಜ್ಞಾನ ಇಲ್ಲ. ಹಾಗಾಗಿ ಆತ ಒಬ್ಬ ಲಿಂಗಾಯತ ಅಂತ ಮಾತಿಗೆ ಹೇಳ್ಕೊಂತಾನೆ, ಬಸವಾಭಿಮಾನಿ ಅಂತ ಮಾತಿಗೆ ಹೇಳ್ಕೊಳ್ತಾನೆ. ಆದ್ರೆ ಗುರು ಬಸವಣ್ಣನವರ ಬಗ್ಗೆ ಅವನಿಗೆ ಅರಿವಿಲ್ಲ. ಈ ಬಸವಣ್ಣನವರು ಹೊಳೆ ಹಾರಿದ್ರು ಅಂತೇಳಿ ಬಿಟ್ಟು ಹೇಳ್ತಾನಲ್ಲ, ಇವನಿದ್ನ ಅಲ್ಲಿ ನೋಡ್ಲಾಕ ಹೊಳೆ ಹಾರಿದ್ರು ಅಂತ ಇದ್ರ ಅವನು ನೋಡ್ಲಾಕ ಅಲ್ಲ. ನೀಲಾಂಬಿಕಾ ತಾಯಿ ಅವ್ರು ಹೇಳ್ತಾರೆ ಬಸವಣ್ಣನವರು ಬಯಲಿನಲ್ಲಿ ಬಯಲಾದರು ಅಂತ ಹೇಳಿ. ಸಿದ್ದರಾಮೇಶ್ವರರು ಹೇಳ್ತಾರೆ ಬಯಲಿನಲ್ಲಿ ಬಯಲಾದರು ಅಂತ ಹೇಳ್ಬಿಟ್ಟು. ಅದೇ ರೀತಿಯಲ್ಲಿ ಅನೇಕರು ಬಸವಣ್ಣನವರ ಬಗ್ಗೆ ಪುರಾಣವನ್ನ, ಸಾಹಿತ್ಯವನ್ನ ಎಲ್ಲಾ ಬರೆದಿದ್ದಾರೆ. ಅವರೆಲ್ಲರೂ ಹೇಳೋದೇನು ಅಂತಂದ್ರೆ ಬಸವಣ್ಣನವರು ಲಿಂಗೈಕ್ಯರಾದರು ಅಂತ. ಆದ್ರೆ ಬಸವಣ್ಣನವರೇ ಸ್ವತಃ ತಮ್ಮ ವಚನದಲ್ಲಿ ಹೇಳ್ತಾರೆ, ಸೃಷ್ಟಿಕರ್ತ ಪರಮಾತ್ಮನು ತನಗೆ ಬೇಕೆಂದು ಎತ್ತಿಕೊಂಡ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅನ್ನೋದ್ರ ವಚನವನ್ನು ತೆಗೆದುಕೊಂಡು ಅಂದಾಗ ಇವತ್ತು ಯಾರು ಕೂಡ ಹೊಳಿ ಹಾರಿದ್ರು ಅನ್ನೋದನ್ನ ಬಳಸದೇ ಇದ್ದಾಗ ಯತ್ನಾಳ್ ಬಳಸ್ತಾ ಇದ್ದಾನಂತಂದ್ರ ಆ ಯತ್ನಾಳ್ಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದಾನೆ. ಏನಂದ್ರೆ ನೀವು ಹೊಳೆ ಹಾರಿದ್ದಕ್ಕ ಸಾಕ್ಷಿ ವಚನವನ್ನ ತೆಗೆದುಕೊಂಡು ಬರಬೇಕು, ಎಲ್ಲರ ಮುಂದೆ ಹೇಳ್ಬೇಕು, ಇಲ್ಲಿಕಂದ್ರ ನಿಮ್ಮ ನಾಲಿಗೆಯನ್ನ ಕಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಯತ್ನಾಳ್ ಅವರೇ, ಯಾವತ್ತು ನೀವು ಗುರು ಬಸವಣ್ಣನವರನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ರು ಅವತ್ ನೀವೇ ಸತ್ರಿ, ನಮ್ಮ ಪಾಲಿಗೆ ನೀವೇ ಸತ್ರಿ. ಅದಕ್ಕಾಗಿ ಇನ್ನು ಮುಂದ ಅವರನ್ನ ಲಿಂಗಾಯತ ಧರ್ಮದ ಶಾಸಕತ್ವದಿಂದ ಅವರು ವಜಾ ಮಾಡಬೇಕು. ಯಾಕಂದ್ರೆ ಅಷ್ಟೇ ಅಲ್ದನೆ ಅಧಿವೇಶನದಲ್ಲಿ ಅವ್ರನ್ನ ಬಿಟ್ಕೊಳ್ಬಾರ್ದು, ಅಧಿವೇಶನಕ್ಕೆ ಅವ್ರನ್ನ ಕರೆ ತರಬಾರ್ದು. ಹಾಗಾಗಿ ಯತ್ನಾಳ್ ಅವರೇ, ವಚನ ಸಾಹಿತ್ಯವನ್ನ ಚೆನ್ನಾಗಿ ಓದ್ರಿ. ಹುಚ್ಚ ನಾಯಿಯಂತೆ ಬಾಯಿಗೆ ಬಂದಂತೆ ಎಲ್ಲಾ ಸ್ಟೇಜಿನ ಮೇಲೆ ಒದರ್ಬೇಡ್ರಿ. ಯಾವ್ದಕ್ ಹೋಗಿರ್ತೀರೋ ಅದನ್ನಷ್ಟೇ ಮಾತಾಡ್ರಿ. ಗುರು ಬಸವಣ್ಣನವರ ಬಗ್ಗೆ ಇವತ್ತೆಲ್ಲರೂ ಕೂಡ ಇಡೀ ವಿಶ್ವವೇ ಎಚ್ಚೆತ್ಕೊಳ್ತಾ ಇದೆ. ಏನಾದರೂ ಆಗಬಹುದು, ದೇವರಾದ್ರೂ ಆಗಬಹುದು, ಬಸವನಾಗಲು ಬಾರದಯ್ಯ ಅನ್ನುವಂತಹ ಒಂದು ಸ್ಥಿತಿಯಲ್ಲಿ ಗುರು ಬಸವಣ್ಣವರ ಬಗ್ಗೆ ಎಲ್ಲರೂ ತಿಳಿದಾಗ ನೀವು ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದೀರಿ. ದಯವಿಟ್ಟು ಅದನ್ನ ವಾಪಸ್ ತಕ್ಕೊಳ್ರಿ. ಗುರು ಬಸವಣ್ಣನವರು ನಾಳೆ ಬಪ್ಪುದು ನಮಗೆ ಇಂದೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ ಅನ್ನುವಂತಹ ವಚನದಂತೆ ನಡೆದಂತವರು ಅವರು ಹೇಡಿಗಳಾಗಿರ್ಲಿಲ್ಲ, ಹೇಡಿಗಳಾಗಿರ್ಲಿಲ್ಲ ಅವರು ಹೊಳೆ ಹಾರ್ಲಿಕ್ಕೆ. ಅದಕ್ಕಾಗಿ ದಯವಿಟ್ಟು ನಿಮಗೆ ಈ ಮೂಲಕ ನಾ ತಿಳಿಸುವುದೇನಂದ್ರೆ, ನೀವು ಕ್ಷಮೆಯನ್ನ ಕೇಳಲೇಬೇಕು. ಯಾಕಂದ್ರೆ ವ್ಯಕ್ತಿಗಿಂತಲೂ ಸಮಾಜ ದೊಡ್ಡದು. ಸಮಾಜಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕು. ಕೇಳದೆ ಇದ್ರೆ ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ, ಇನ್ನೂ ಉಗ್ರವಾದ ಹೋರಾಟ ನಿಮ್ಮ.